ಕೊಟ್ಟಿದ್ದೀವಿ ಅಂತ ಅವರು 7 ವರ್ಷ ತನಕ ಸೇಮ್ ಫಲಾನುಭವಿಗಳು ಕೊಡಕ್ಕೆ ಬರಲ್ಲ ಸರ್.
ಓಕೆ. ತಗೊಳಂಗಿಲ್ಲ ಅದು.
ಬರಲ್ಲ ಸರ್, ಲಾಕ್ ಆಗುತ್ತೆ.
ಅದನ್ನ ನೋಡ್ರಿ ಮತ್ತೆ.
ಹೌದು ಸರ್, ಲಾಕ್ ಆಗುತ್ತೆ.
ಯಾವ ವಿಲೇಜ್?
2018ರಿಂದ.
Sir, SLS ಅದು SLS.
ಹಾ. ಇಲ್ಲ, ಇದೇನ್ ಬಂಡವಾಳ ಅಲ್ಲ. ಅನುಮತಿ ತಗೊಂಡ್ಮೇಲೆ ಬರ್ಬೇಕು, ತಾವು ಹೋಗ್ಬೋದು. ನಿಮ್ಮನ್ನ ಅನುಮತಿ ತಗೊಂಡಿಲ್ಲ ನಾವು ಸಭೆಗೆ ಬರಾಕ. ನಿಮ್ ಸಾಹೇಬರ ಅನುಮತಿ ತಗೊಂಡ್ರೆ ನಿಮ್ಮನ್ನ ಒಳಗಡೆ ಕರ್ಕತೀವಿ. ನಿಮ್ಮ ಸಾಹೇಬರು ದೊಡ್ಡ ಲಾಡ ಆಯ್ತಂದ್ರೆ ಅಲ್ಲಿ ಇಟ್ಕೊಂಡ್ ಅಂತ ಹೇಳ್ರಿ. ಇಲ್ಲಿ ಇಲ್ಲ, ಇಲ್ಲಿ SCP TSP ಏನ್ ಅಧಿಕಾರಿಗಳು ಇರ್ತಾರೆ, ಅದು ಅಧ್ಯಕ್ಷತೆ ನಡಿಬೇಕಾದ್ರೆ ಏನಿಲ್ಲ ಅಂತ ಹೇಳಿ ನೀವ್ ಹೇಳ್ತೀರಿ. ಇದಾವ ನಿಮ್ಮ ಹತ್ರ? ನಿನಗೇನ್ ಗೊತ್ತಪ್ಪ? ಮತ್ತೆ ಏನಿಲ್ಲ ಅಂತ ಹೇಳಿ ಯಾಕೆ ಹೇಳ್ತೀಯ? ನೀನ್ ಅನುಮತಿ ತಗೊಂಡ ನಿಮ್ ಸಾಹೇಬ್ರ ನಮ್ಮ ಹತ್ರ? ಮತ್ತೆ ಯಾರನ್ನ ಕೇಳಿ ಬರ್ತೀರಿ? ಇನ್ನೊಂದು ಅಷ್ಟೇ, ನಾನು ನಿಮ್ ಸಾಹೇಬರು ಪರ್ಮಿಷನ್ ಕೊಟ್ಟಿರ್ತಕ್ಕಂಥದ್ದು ಏನಾರ ಇದ್ರೆ ಬರ್ಬೇಕು, ಇಲ್ಲ ಫೋನ್ಯಾಗ ಅದ್ ಸರ್ ಹೇಳಿ ಹೋಗಂದ್ರೆ ಇಲ್ಲಿ ಅನುಮತಿ ತಗೋತೀವಿ. ಈಗ ಅವ್ರು ಸರ್ ಅಲ್ಲಿ DD ಸ್ಫೂರ್ತಿ ಮೇಡಮ್ ಬಂದಾರ, ಇನ್ಸ್ಪೆಕ್ಷನ್ ಹೇಳತ್ ಅವ್ರು. ಎಸ್, ಓಕೆ, ಅವ್ರ ಮೇಲಾಧಿಕಾರಿ ಬಂದ್ರೆ ಹೋಗ್ಬೇಕಾಗುತ್ತ. ನೀವು ತಾಲೂಕು ಮಾಡಿ ನಿಮ್ಮ ಆಫೀಸ್ ಏನಕ್ಕೆ ಸೇಮ್ ಸಮಸ್ಯೆ ಐತೆ? ಎಲ್ಲದ ನಿಮ್ ಸಾಹೇಬ್ರು?
ಮುಂಡಾಬಾದ್ ಹೋಗ್ಯಾರ.
ಯಾರನ್ನ ಕೇಳಿ ಹೋದ್ರು ಅಂತ ಹೇಳ್ಬೇಕಲ್ಲ ಇಲ್ಲಿ. ಮತ್ ನೀನ್ ಅವ್ರು ಹೇಳಿದ ತಕ್ಷಣ ಬಂದ್ಬಿಡಾಕ ಏನ್ ನೀನು ಸಿದ್ಧ ಕೌಲೂರ್ಗೆ ಹೋಗ್ ಮಾಡಿ ನಿನ್ನ ಆಫೀಸ್? ಮೇಲಧಿಕಾರಿಗಳು ಭಯ ಇಲ್ಲ, ಮತ್ತೆ ಕೆಲಸ ಮಾಡೋದು ಮನೋಭಾವ ಇಲ್ಲ, ಮತ್ತೆ ಬೇರೆ ಪರವಾಗಿ ಬರ್ತೀರಿ. ಏನೈತಪ್ಪ ನಿನ್ನ ಹತ್ರ? ಬಂದಿಯಲ್ಲ, ಒಂದ್ ಡೈರಿ ಐತೆ ನಿನ್ನ ಹತ್ರ? ಏನ್ ತಗೊಂಬಂದಿ ಮತ್ತೆ?
ಈಗ ಫೋನ್ ಮಾಡಿ
ನೀನ್ ಫೈಲ್ ತಗೊಂಬರ್ಬೇಕಲ್ಲ ಮತ್ತೆ ಮೀಟಿಂಗ್ ಬರ್ಬೇಕಾರ.
SDC sir.
ಏನ್ ಸಂತೆ ಮಾರ್ಕೆಟ್ ಮಾಡಿಯಾ? ಏನ್ ನೀನ್ ಯಾರು ಇರಪ್ಪ, ನೀನ್ ಬೇರೆ ಕೈ ಬಂದಿಲ್ಲ ಈಗ. ಇದು ಆಫೀಸ್ ಅನ್ಕೊಂಡು ಏನ್ ಅನ್ಕೊಂಡಿಯ ನೀನ್? ಇಲ್ಲಿ ಬರಕ್ಕೆ ಇಲ್ಲಿ ಏನ್ ಸಂತೆ ಏನಾದ್ರು ನಡೆದ ಇಲ್ಲಿ? ತಗೊಂಡು ಹೋಗಕ ಏನ್ ಕೈ ಚೀಲ ಯಾರು ಕೊಡಕ್ಕೆ? ನಿನ್ನ ಹತ್ರ ಒಂದು ಪ್ರೋಗ್ರೆಸ್ ಪಟ್ಟಿಲ್ಲ ಅಂದ್ರೆ ಯಾಕೆ ಬಂದಿ ಮತ್ತೆ? ನಿಮ್ ಸಾಹೇಬ್ ಹೇಳ್ಬಿಟ್ಟ, ನೀನ್ ಬಂದ್ಬಿಟ್ಟು, ನೀನ್ ಇಲ್ಲಿ ಬಂದು ಕುಂತ್ಕೊಂಡು ಹೋಗ್ತಾ ಇದ್ದೀನಿ. ನೀನ್ ಚಾ ಕುಡ್ದು ಬಿಸ್ಕೆಟ್ ತಿಂದು ಹೋಗ್. ನಾನೇನು ಓದಿದ್ದಿಲ್ಲ ಸರ್, ನನ್ನ ಹತ್ರ ಪ್ರಗತಿ ವರದಿನೂ ಇಲ್ಲ, ನೀವು ಅನುಮತಿನೇ ತಗೊಂಡಿಲ್ಲ, ಹಂಗಾಗಿ ನನ್ನ ಸಭೆಯಿಂದ ಹೊರಗೆ ಹಾಕಿದ್ರು ಅಂತ ಹೇಳಿ.